ಅಹೋರಾತ್ರಿ ಧರಣಿಗೆ ನಾವು ನಿಮ್ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತೀವಿ. ಮತ್ತೆ ನಿಮ್ಮ ಬೇಡಿಕೆಗಳನ್ನ ಮತ್ತೆ ನಾವು ವಿಧಾನಸೌಧದ ಒಳಗಡೆ ಮಾಡಬೇಕಾಗಿರೋ ಹೋರಾಟಗಳನ್ನ ನಾವು ಮುಂದುವರಿಸ್ತೀವಿ. ಅದ್ರ ಜೊತೆಗೆ ಇಲ್ಲಿ ಸ್ಥಳೀಯವಾದ ಸಮಸ್ಯೆ, ಕೆರೆಕಟ್ಟೆ ತುಂಬಿಸೋ ಸಮಸ್ಯೆಗಳಿಗೆ ನೀವು ಒಂದು ಧರಣಿ ಮಾಡ್ತಿದ್ದೀರಿ. ಇದನ್ನ ಅವರು ನೀರು ತುಂಬಿಸಗಂಟ ದಯವಿಟ್ಟು ಬಿಡಬೇಡಿ ಅಂತ ಹೇಳ್ತಾ ನಾವು ನಿಮ್ಗಳ ಜೊತೆ ಬೆಂಬಲವಾಗಿರ್ತೀವಿ ಅಂತ ಹೇಳಿ. ಆ ಒಂದು ಏನು ಸರ್ಕಾರದ ಯೋಜನೆ ಐತೆ, ಅದರಲ್ಲೂ ಈಗ ಅಕಸ್ಮಾತ್ ನಿಮ್ದು ಮೋಟ್ರು TC ಇಲ್ಲ ಐತೆ, ಮೋಟ್ರು 1 ಕಿಲೋಮೀಟರ್ ದೂರ ಐತೆ ಅಂದ್ರೆ ನಿಮ್ಗೆ 1 ಲಕ್ಷ 2 ಲಕ್ಷ ಆಗಿ ಆಯ್ತದೆ. ಯಾಕಂದ್ರೆ ವೈರ್ ಎಳ್ಕೊಂಡು ಹೋಗ್ಬೇಕು ನೀವು. ಇವೆಲ್ಲ ಸಮಸ್ಯೆಗಳೈತೆ. ಇದನ್ನ ಸರ್ಕಾರನೇ ಮಾಡ್ಕೊಡ್ಬೇಕು ಅಂತ ನಿಮ್ ಮೂಲಕನೂ ಆಗ್ರಹ ಮಾಡ್ತೀವಿ. ನಾವು ಹೋರಾಟಗಳನ್ನ ಸತತವಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ, ವಿಧಾನಸೌಧ ಒಳಗಡೆ ನಡೆಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಈ ಗ್ರಾಮೀಣ ಭಾಗದಲ್ಲಿ ರೈತ ಪಂಪ್ ಸೆಟ್ ಇದು ಈ ಹೋರಾಟಗಳನ್ನು ನಾವು ಸತತವಾಗಿ ಮಾಡ್ತಾ ಇದೀವಿ. ಈಗ ನಿಮ್ಗೆ ಗೊತ್ತಿರೋದು ಬೆಳಗಿನ ಜಾವ 4 ಗಂಟೆ ಕೊಡ್ತಾರೆ. ಇಲ್ಲಿ ಈ ಭಾಗದಲ್ಲಂತೂ ನಿಮ್ಗೆ ಪ್ರಾಣಿಗಳದ್ದು ಸಮಸ್ಯೆ ಇದ್ದಿದೆ. ನಮ್ಮ ಭಾಗದಲ್ಲೂ ಜಾಸ್ತಿ ಅವೆ, ನಿಮ್ ಭಾಗದಲ್ಲಿ ಇನ್ನೂ ಜಾಸ್ತಿ ಅವೆ. ಅದನ್ನು ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು, ಸಮಸ್ಯೆಗಳನ್ನ ಇಟ್ಕೊಂಡು ಇಲ್ಲಿ ಅಹೋರಾತ್ರಿ ಧರಣಿಯನ್ನ ನೀವೆಲ್ಲ ಕೂತಿದ್ದೀರಿ. ಈ ಮದೇವಪ್ಪ ಅವರು ಮೊದಲನೇ ಈಗ ಒಂದು ಏನು 110 ಕೆರೆಗಳಿಗೆ ನೀರ್ ತುಂಬಿಸ್ಬೇಕು ಅನ್ನೋ ಯೋಜನೆನ, ನೀರ್ ತುಂಬಿಸ್ಬೇಕು ಅನ್ನೋದನ್ನ ಮುಂದಿಟ್ಕೊಂಡಿದ್ದೀರಿ. ಅದೊಂದು ಅಂಶವಾಗಿ ಇಲ್ಲಿ ಮಾದೇವಪ್ಪ ಅವ್ರು ತೋರಿಸಿದ್ರು. 24ನೇ ಇಸ್ವಿಯಲ್ಲಿ ಒಂದು ವರ್ಷದ ಹಿಂದೆನೂ ಇದೇ ಧರಣಿ ಮಾಡಿ ನೀವು ಇಂಜಿನಿಯರು, ತಹಸೀಲ್ದಾರು ಎಲ್ಲ ಸೈನ್ ಮಾಡಿಕೊಟ್ಟರು, ಇನ್ನೂ ಆಗಿಲ್ಲ. ಅಂದ್ರೆ ಒಂದ್ ವರ್ಷ ಆದ್ರೂ ಕೆರೆ ತುಂಬಿಸ ಕಾರ್ಯಕ್ರಮ ಆಗಿಲ್ಲದೆ ಇರೋದು ತುಂಬಾ ಬೇಜಾರಾಗುತ್ತದೆ. ಏಕೆಂದ್ರೆ ರೈತರಿಗೆ ಈಗೇನು ಕೆರೆ ತುಂಬಿಸ್ಲಿಲ್ಲ ಅಂತ ಹೇಳಿದ್ರೆ ನಿಮ್ ಬೋರ್ವೆಲ್ ಚಾರ್ಜ್ ಆಯ್ತು, ಬೋರ್ ಚಾರ್ಜ್ ಆಯ್ಕಿಲ್ಲ. ಈಗ ಏನು ಅಂಡರ್ ಗ್ರೌಂಡ್ ವಾಟರ್ ಟೇಬಲ್ ಏನೈತೆ ಅದು ಚಾರ್ಜ್ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ ಬೋರ್ವೆಲ್ ಹೊಡಿಕಿಲ್ಲ. ಅತಿ ಹೆಚ್ಚು ನಾವು ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳಿದ್ರೆ ಈ ನೀರ್ ಕೆರೆ ತುಂಬಿಸೋದಕ್ಕೋಸ್ಕರನೇ ಕೊಡ್ಬೇಕಾಗಿರೋಂಥದ್ದು. ಯಾಕೆಂದ್ರೆ ಎಲ್ಲಾ ರೈತರು ಈ ಭಾಗದಲ್ಲಿ ಸುಮಾರು ಜನ ಇದ್ದೀರಿ, ಸುಮ್ನೆಲ್ಲ ನೀವು ಮಳೆ ಆಶ್ರಿತ ಪ್ರದೇಶದಲ್ಲಿ ಇರೋದ್ರಿಂದ ನೀವು ಬೋರ್ವೆಲ್ ಮೇಲೆ ನಂಬ್ಕೊಂಡು ನೀವುಗಳು ಬೆಳೆ ಬೆಳೀತಿದ್ದೀರಿ. ಇದು ಒಂದು ಸೈಕಲ್. ನೀರು ಬರ್ಲಿಲ್ಲ ಅಂದ್ರೆ ಬೆಳೆ ಬರೀಕಿಲ್ಲ, ಬೆಳೆ ಬರಲಿಲ್ಲ ಅಂದ್ರೆ ನಮ್ಮ ಜೀವನ ಸಾಲ ತಗೊಂಡ್ರೆ ಸಾಲ ತೀರ್ಸಕ್ಕಾಗಿಲ್ಲ, ಪುನಃ ಸಾಲ ತಗೊಂಡ್ ತಗೊಂಡ್ ಸಾಲಕ್ಕೆ ಇನ್ನೊಂದ್ ಸಾಲ ಮಾಡ್ಬೇಕಾಯ್ತದೆ. ಇದನ್ನ ಅಧಿಕಾರಿಗಳು ಗಣನೆಗೆ ತಗೊಂಡು ಇಮಿಡಿಯೇಟ್ ಆಗಿ 110 ಕೆರೆಗಳಿಗೂ ಏನು ನೀರ್ ತುಂಬಿಸೋ ಯೋಜನೆನ ಇಮಿಡಿಯೇಟ್ ಆಗಿ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ನೀವು ಅಹೋರಾತ್ರಿ ಧರಣಿ ಯಾಕೆ ಕೂತಿರೋದು ಇವಾಗ ಅರ್ಥ ಆಯ್ತು ನಿಮ್ಗೆ.
ಈಗ 11 ಕೆರೆ, ಅದೇ 11 ಕೆರೆ. ಯಾಕೆಂದ್ರೆ ಈಗ ನೀವು ಒಂದ್ ವರ್ಷದಿಂದನೇ ಮಾಡಿಲ್ಲ, ಈಗ ಪುನಃ ಹಂಗೆ ಸೈನ್ ಹಾಕ್ಬಿಟ್ಟು ಹೋದ್ರೆ ಇನ್ನೂ ಮಾಡೋದ್ ಕಾಣೆ ಅದು ಇಲ್ವಾ? ಇದು ಮಾಡ್ಸಗಂಟ ದಯವಿಟ್ಟು ಇವೆಲ್ಲ ನಾವು ಕೂತ್ಕೋಬೇಕಾಯ್ತದೆ ಅಂತ ನನ್ಗಾದ್ರೂ ಅನ್ನಿಸ್ತದೆ. ಈ ಸಾಗುವಳಿ ಚೀಟಿ ಇದಕ್ಕೆ ಕೆಇಬಿದು ಮಾತಾಡಿದಿರಿ. ಇಲ್ಲಿ ಅಕ್ರಮ ಸಕ್ರಮ ವಾಪಸ್ ತರಬೇಕು ಅನ್ನೋದನ್ನ ನಾವು ಆಗ್ರಹ ಮಾಡ್ತಾ ಇದೀವಿ. ವಿಧಾನಸಭೆ ಸಭೆಯಲ್ಲಿ ಹಲವಾರು ಸರಿ ಚರ್ಚೆ ಮಾಡಿದೀವಿ. ಈಗ ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಈಗ ನಿಮ್ಗೆ ಗೊತ್ತಿರಂಗೆ ಈಗ ಒಂದು 25 KV TC ಇದ್ರೆ ಎಷ್ಟೊಂದು 4-5 ಮೋಟರ್ ಹಾಕತ್ತೀರಿ, ಸುಟ್ಟೋಯ್ತಾ ಇರ್ತದೆ. ಈಗ 7 HP motor ಹಾಕೊಂಡ್ರೆ ಮುಗೀತು. 5 ಅಂತ ಹೇಳಿದ್ರೆ ಈಗ ಯೋಜನೆ ಬಂದಿದೆ ಒಂದು, ಅದನ್ನ ನಿಮ್ಗೆ ಗೊತ್ತಿರೋ ಮಾಹಿತಿ ಕೊಟ್ಟಿದ್ದಾರೆ ಏನಂತ. ಈಗ ಅಕ್ರಮ ಸಕ್ರಮದಲ್ಲಿ ಈಗ ಅಕ್ರಮವಾಗಿ ಯಾರು TCಗೆ ಹಾಕೊಂಡಿರ್ತೀರಿ, ಅದನ್ನ ಒಂದೋ ಎರಡೋ ನಂಬರ್ ಕೊಟ್ರೆ ಬೇರೆ ಸರ್ಕಾರ TC ಕೊಡ್ತದೆ, ಆದ್ರೆ ಕಂಬನವೇ ವೈರ್ ನೀವೇ ಹೇಳ್ಕೋಬೇಕು ಅನ್ನೋದು ಸರ್ಕಾರ ಇವಾಗ ಒಂದು ಇದನ್ನ ಮಾಡಿದೆ. ಅದು ಎಷ್ಟು ಜನ ಗೊತ್ತಿಲ್ಲ. ಅದೊಂದು ಒಬ್ಬೊಬ್ಬರಿಗೆ ರೈತರಿಗೆ ಒಂದು 50,000 ರಿಂದ 60,000 ರೂಪಾಯಿ ಖರ್ಚು ಬೀಳ್ತದೆ. ಆದ್ರೆ ನಾವು ಸರ್ಕಾರಕ್ಕೆ ಕೇಳ್ಕೊತಾ ಇರೋದು, ಆಗ್ರಹ ಮಾಡ್ತಿರೋದೇನಂದ್ರೆ ಅದನ್ನೂ ತಗೋಬಾರ್ದು. ಮುಂಚೆ ಏನು ಅಕ್ರಮ ಸಕ್ರಮ ಆಗಿದೆ, ಆದ್ರೆ ಈ ಯೋಜನೆ ಇವಾಗಂತೂ ಇದೆ. ಆದ್ರೆ ಅರ್ಜೆಂಟ್ ಆಗಿ ಇರೋಂಥದ್ದು ಏನಾದ್ರು
ಹೆಕ್ಟೇರು, ತೆರಕಣಾಂಬಿ 959 ಹೆಕ್ಟೇರು, ಕಸ್ಬಾ 575 ಹೆಕ್ಟೇರ್, ಒಟ್ಟು 2520 ಹೆಕ್ಟೇರ್ ಪ್ರದೇಶವನ್ನ ಪರಿಭಾವಿತ ಅರಣ್ಯ ಪ್ರದೇಶವನ್ನು ಇತ್ತೀಚೆಗೆ 2022ರಲ್ಲಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಶಾಸನದಲ್ಲಿ ನೀವು ವಿಧಾನಸೌಧದಲ್ಲಿ ಮಾತನಾಡಿ ಈ ರೈತರ ಪರ ಧ್ವನಿ ಎತ್ತಬೇಕು ಅಂತ ಕೇಳ್ತಾ ಇದ್ದೇನೆ. ಹಾಗೆ ಈ 110 ಕೆರೆ ಮತ್ತೆ ಈಗ ಆಲಂಬಾಡಿ ಕೆರೆಯಿಂದ ನೀರು ತುಂಬಿಸಂತ ಯೋಜನೆ ತಕ್ಷಣ ಆಗ್ಬೇಕು ಅಂತ ನಾವು ಈಗ ನಮ್ಮ ತಾಲೂಕು ಕಮಿಟಿ ತೀರ್ಮಾನ ಮಾಡಿ ಒಂದು ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇದ್ದೀವಿ ಸರ್. 5 ಹಕ್ಕೊತ್ತಾಯಗಳಿದೆ. ಮತ್ತೆ ಅರಣ್ಯ ಇಲಾಖೆ ಅಧಿಕಾರಿಗಳು ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಏನು ಅಂತಂದ್ರೆ ಈಗ ಸಾಗುವಳಿ ಆಗಿರ್ತಕ್ಕಂಥ ರೈತರಿಗೆ ಅಥವಾ ಸಾಗುವಳಿಗೆ ಹಾಕಿರ್ತಕ್ಕಂಥ ಅರ್ಜಿ ಹಾಕಿರೋ ರೈತರಿಗೆ ಈ ತಾಲೂಕು ಆಡಳಿತ ಸಾಗುವಳಿ ವಿತರಣೆ ಮಾಡಬೇಕು ಅಂತಂದ್ರೆ NOC ಅನ್ನು ಕೊಡ್ಬೇಕು ಸರ್. ಅವರು ಅರಣ್ಯ ಇಲಾಖೆಯವರು ಅವ್ರು ಬಂದು ನಮ್ಮ ಅರಣ್ಯ ಪ್ರದೇಶಕ್ಕೆ ಸೇರುತ್ತೆ ಇವ್ರು ಹಾಕಿರ್ತಕ್ಕಂಥ ಸಾಗುವಳಿ ನೀಡಕ್ಕೆ RTC number ಅಥವಾ ಇಲ್ವೋ, ಅಥವಾ ಸಾಗುವಳಿ ನೀಡಿರ್ತಕ್ಕಂಥ ಜಮೀನು ಅರಣ್ಯ ಪ್ರದೇಶಕ್ಕೆ ಸೇರುತ್ತೆ ಇಲ್ವೋ ಅಂತ NOC ಕೊಡ್ಬೇಕು. ಅವರು ಲಾಗಿನ್ ಮಾಡಿ ಅವರು CF ಅವರು ಆ ಭಾಗದ ವಲಯ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿಕೊಡ್ಬೇಕು. ಅದು ಯಾವುದೇ ಕೆಲಸ ಈ ತಾಲೂಕಿನಲ್ಲಿ ನಡೀತಾ ಇಲ್ಲ ಸರ್. ಅದರ ವಿರುದ್ಧನೂ ಕೂಡ ಈಗ ಚಳವಳಿಯಲ್ಲಿ ನಾವು ಸೇರಿಸ್ಕೊಂಡಿದ್ದೀವಿ. ಮತ್ತೆ ಕಾಡು ಪ್ರಾಣಿಗಳ ಹಾವಳಿಗಳು ಹೆಚ್ಚಾಗಿದೆ.
ರೈತರ ಜಮೀನಿಗೆ ಬಂದು ರೈತರ ಫಸಲುಗಳನ್ನ ಹಾಳು ಮಾಡ್ತಾ ಮತ್ತೆ ಈ ಜಾನುವಾರುಗಳನ್ನು ಕೂಡ ತಿಂದು ಅವೆಲ್ಲ ಸಾವನ್ನು ಮಾಡ್ತಾ ಮನುಷ್ಯರ ಮೇಲೂ ಕೂಡ, ಮಾನವರ ಮೇಲೂ ಕೂಡ ಕಾಡು ಪ್ರಾಣಿಗಳು ಬೀಳುವಂತ ಪರಿಸ್ಥಿತಿ ಆಗಿದೆ. ಅದಕ್ಕೆ ನಮ್ಮ ಒತ್ತಾಯ, ಅರಣ್ಯ ಒಳಗಡೆ ಇರ್ತಕ್ಕಂತಹ ರೆಸಾರ್ಟ್ಗಳನ್ನ ಸಂಪೂರ್ಣ ಬಂದ್ ಮಾಡಬೇಕು. ಮತ್ತೆ ಸಫಾರಿ ಮಾಡ್ತಾ ಇದ್ದಾರೆ ಸರ್, ಸಫಾರಿ ಬಂದ್ ಮಾಡಬೇಕು. ಪ್ರತಿದಿನ 130 ಕಿಲೋಮೀಟರ್ ಸಫಾರಿಯನ್ನ ಮಾಡ್ತಾ ಇದ್ದಾರೆ ಸರ್. ಸುಮಾರು 120 ವೆಹಿಕಲ್ಗಳು ಒಳಗಡೆ ಓಡಾಡ್ತಾ ಇದ್ದಾವೆ. ಅದರಿಂದ ಕಾಡು ಪ್ರಾಣಿಗಳು ನಾಡಿನ ಹತ್ರ ಬರ್ತಾ ಇದೆ, ಬಂದು ನಮ್ಮ ರೈತರಿಗೆ ತೊಂದರೆ ಕೊಡ್ತಾ ಇದೆ. ಹಿಂದೆ ನಾವು ನೋಡಕ್ ಹೋದ್ರೆ ನಮ್ಮ ಜೀವನ ಕಾಡು ಪ್ರಾಣಿಗಳು ನಮ್ಮ ಜೊತೆಗೆ ಒಳ್ಳೆ ಸಂಬಂಧದಿಂದ ನಡ್ಕೋತಾ ಇತ್ತು. ಬಂದು ಒಂದಿನ ಮೇಯ್ಕೊಂಡೋದ್ರು ಕೂಡ ಮತ್ತೆ ಬರ್ತಕ್ಕಂಥ ಪರಿಸ್ಥಿತಿಲಿ ಇರಲಿಲ್ಲ. ಈಗ ಕಾಡು ಪ್ರಾಣಿಗಳಿಗ ಇಲಾಖೆ ಅಧಿಕಾರಿಗಳೇ ತೊಂದರೆ ಕೊಡ್ತಾ ಇರೋರು ಅಲ್ಲಿ. ಹಾಗಾಗಿ ಅವು ನಮ್ಮ ನಾಡಿನ ಹತ್ರ ಬರ್ತಾ ಇದೆ. ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳೋದಕ್ಕೆ ತಾವು ಜಿಲ್ಲಾ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಸಂಬಂಧಪಟ್ಟಂತವ್ರಿಗೆ ಈ ವಿಚಾರವನ್ನ ಮನದಟ್ಟು ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಮ್ಗೆ ಅವ್ರಿಗೆ ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ಜಮಾ ಮಾಡಿಸ್ಲಿ. ಕೆರೆ ನೀರಿನ ವಿಚಾರವಾಗಿ ಕಾವೇರಿ ನೀರಾವರಿ ನಿಗಮದವರು ಇಲ್ಲಿ ಬಂದಿದ್ರು, ಇದೇ ಸ್ಥಳಕ್ಕೆ ಬಂದಿದ್ರು ಅವತ್ತು. ಬಂದು ಕೇವಲ ಒಂದು ತಿಂಗಳು ಮಾತ್ರ ನೀವು ಕಾಲಾವಕಾಶ ಕೊಡಿ, ಆ ಒಂದು ತಿಂಗಳು ಕಾಲಾವಕಾಶ ಕೊಟ್ರೆ ನಾವು ನೀರು ತುಂಬಿಸ್ತೇವೆ ಮುಂದಿನ ಕೆರೆಗಳಿಗೆ ಅಂತ ಹೇಳಿ ಅವರು, ನಾವು ಸುಮ್ಮನೆ ಬಾಯಿ ಮಾತು ಹೇಳ್ತಾ ಇಲ್ಲ ಬಂಧುಗಳೇ, ಅವರು ವಿತ್ ರೈಟಿಂಗ್ ಕೊಟ್ಬಿಟ್ಟು ಹೋಗಿದ್ದಾರೆ. ಇದೇ ಶಿವಣ್ಣ ಅಲ್ಲಿ ಅದು ತುಂಬಿಸುವಂತ ವಿಚಾರದಲ್ಲಿ ಯಾವುದೇ ಜನಪ್ರತಿನಿಧಿ, ಇವತ್ತಿನಿಂದ MLA ಅವರು, ಇಂದಿನ ನಮ್ಮ ತಾಲೂಕಿನಲ್ಲಿ MLA ಪ್ರಾರಂಭ ಆಯ್ತಲ್ಲ, ಆ MLA ತಗೊಂಡ್ರು ಕೂಡ ಇವ್ರು ಯಾರು ಕೆರೆ ತುಂಬಿಸೋ ವಿಚಾರದಲ್ಲಿ ಹೋರಾಟಗಳನ್ನ ಮಾಡಿಲ್ಲ. ಅಧಿಕಾರ ಇದ್ದ ಮಾತ್ರ ಟೇಪ್ ಕಟ್ ಮಾಡಿರೋದು ಇವರು ಹೊರತು ಕೆರೆಗಳಿಗೆ ನೀರು ತುಂಬಿಸ್ಬೇಕು, ರೈತರ ಬದುಕಿಸ್ಬೇಕು ಅಂತ 2018-19ರಲ್ಲಿ, 2008-9ರಲ್ಲಿ, 2009ರಲ್ಲಿ ನೋಡಿ ಕೂತಿದ್ದಾರೆ ನಮ್ಮ ರಾಜ್ಯ ಕಾಯಂ ವಿಭಾಗೀಯ ಕಾರ್ಯದರ್ಶಿಗಳು, ಇನ್ನು ಹಿರಿಯರು ಬರ್ತಾರೆ. ಅವರೆಲ್ಲ ಪೊಲೀಸ್ ಇಲಾಖೆಯಲ್ಲಿ ಲಾಠಿ ಏಟು ತಿಂದು ಚಾಮರಾಜನಗರ ಜಿಲ್ಲಾ ಆಡಳಿತ ಭವನದಿಂದ ಬೆಂಗಳೂರು ಬಿಡದಿವರೆಗೂ ಕೂಡ ಪಾದಯಾತ್ರೆ ಮಾಡಿದ ಮೇಲೆ ಚಾಮರಾಜನಗರ ಜಿಲ್ಲೆ ಕೆರೆಗಳಿಗೆ ನೀರು ತುಂಬಿರ್ತಕ್ಕಂಥದ್ದು. ಇವತ್ತು ಯಾವುದೇ MLAಗಳು ನಾನು ತುಂಬಿಸಿದೀನಿ ಅಂತ ಹೇಳಿದ್ರೆ ಒಪ್ಪಕ್ಕ ರೈತರು ಸಾಧ್ಯವಿಲ್ಲ. ಇದು ಹೋರಾಟ ಮಾಡಿರೋರು ರೈತ ಸಂಘಟನೆ, ಮನೇಲಿ ಕೂತಿರ್ತಕ್ಕಂಥ ರೈತರನ್ನೆಲ್ಲ ಎದ್ದೇಳಿಸಿ ಈ ಜಿಲ್ಲೆಯನ್ನ ಬಿಟ್ಟು ಬೇರೆ ಜಿಲ್ಲೆಗೆ ಹೋಗಿ ಗಾರೆ ಕೆಲಸ ಮಾಡೋಕೆ ಹೋಗ್ತಿರ್ತಕ್ಕಂಥ ರೈತರನ್ನ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಪ್ರಯತ್ನ ಪಟ್ಟು ಅವರು ಇದೇ ಗ್ರಾಮದಲ್ಲಿ ಬದುಕು ಕಟ್ಕೊಳ್ಳಿ ಅಂತ ಮಾಡಿದಂಥದ್ದು ಕರ್ನಾಟಕ ರಾಜ್ಯ ರೈತ ಸಂಘ.
ಇದು ನೆನಪಿರ್ಬೇಕು ಎಲ್ಲರಿಗೂ. 2008-9ರಲ್ಲಿ ಮಾಡಿ 20 ಕೆರೆಗಳಿಗೆ ನೀರು ತುಂಬಿಸುವ ವಿಚಾರದಲ್ಲಿ ಅವತ್ತಿನ ರಾಜ್ಯ ಸರ್ಕಾರ ಬಿಡದಿ ಹತ್ರ ಬಂದು, ನೀವು ಪಾದಯಾತ್ರೆಯನ್ನ ಮಾಡ್ಕೊಂಡು ಬೆಂಗಳೂರಿನ ಒಳಗಡೆ ಬರೋದ್ ಬೇಡ, ನಿಮ್ ಸಮಸ್ಯೆ ಏನಿದೆ ನಾವು ಬಗೆಹರಿಸ್ತೀವಿ ಅಂತ ಹೇಳಿ ಅದೇ ಸಂಪುಟ ಸಭೆಯಲ್ಲಿ 292 ಕೋಟಿ ರೂಪಾಯಿಯನ್ನ ಆ ಕೆರೆಗಳು ತುಂಬಿಸುವಂತ ವಿಚಾರದಲ್ಲಿ ಸ್ಯಾಂಕ್ಷನ್ ಮಾಡ್ತು. ಅದಾದ್ಮೇಲೆ ಬಂಧುಗಳೇ, ಗುಂಡ್ಲುಪೇಟೆ ತಾಲೂಕಿನವರೆಗೆ ಉತ್ತೂರು ಕೆರೆವರೆಗೂ ಕೂಡ ನೀರು ಬಂದಿತ್ತು. ಉತ್ತೂರು ಕೆರೆಯನ್ನ ಮುಂದಿನ 8 ಕೆರೆಗಳಿಗೆ ನೀರು ತುಂಬಿಸಿದ್ರೆ ಅದೇ ನೀರು ಮತ್ತೆ ಕಬಿನಿ ಜಲಾಶಯಕ್ಕೆ ಹೋಗಿ ಸೇರುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು 2014ರಲ್ಲಿ ಇದೇ ಕರ್ನಾಟಕ ರಾಜ್ಯ ರೈತ ಸಂಘ ಗುಂಡ್ಲುಪೇಟೆ ತಾಲೂಕು ಕಚೇರಿಯಿಂದ ಚಾಮರಾಜನಗರ ಜಿಲ್ಲಾಡಳಿತ ಭವನಕ್ಕೆ ಪಾದಯಾತ್ರೆ ಹೋಯ್ತು 2014ರಲ್ಲಿ. ಅದಾದ ನಂತರ 2014ರ ಸಂಪುಟ ಸಭೆಯಲ್ಲಿ 114 ಕೋಟಿಯನ್ನ ಮುಂದಿನ ಕೆರೆಗಳಿಗೆ ಸ್ಯಾಂಕ್ಷನ್ ಮಾಡ್ತು. ಆ ಕೆರೆ ತುಂಬಿಸಕ ಅವತ್ತಿನ ಚುನಾಯಿತ ಪ್ರತಿನಿಧಿಗಳು ನಮ್ ಸರ್ಕಾರದಲ್ಲಾಯ್ತು, ನಮ್ ಸರ್ಕಾರದಲ್ಲಾಯ್ತು ಅಂತ ಹೇಳ್ಕೋಬಹುದು. ಇದು ಹೋರಾಟ ಮಾಡಿರ್ತಕ್ಕಂಥ ರೈತ ಸಂಘ, ಜನಗಳ ಬಗ್ಗೆ ಕಾಳಜಿ ಇಟ್ಕೊಂಡು ಜನಗಳ ಬದುಕುಗೋಸ್ಕರ ಹೋರಾಟ ಮಾಡ್ತಿರ್ತಕ್ಕಂಥದ್ದು ರೈತ ಸಂಘ. ರೈತರನ್ನ ಒಗ್ಗೂಡಿಸಿ ಅವ್ರನ್ನ ಒಗ್ಗಟ್ಟಿನಲ್ಲಿ ತಗೋಬೇಕು ಅಂತಂದ್ರೆ ವಿಭಾಗ ಮಾಡ್ತಾ ಇರ್ತಕ್ಕಂಥದ್ದು ರಾಜಕೀಯ ಪಕ್ಷಗಳು. ಇದಕ್ಕೆ ನೀವು ಯಾರು ತಲೆಗೊಡದೆ ನಾವು ರೈತರು ರೈತರಾಗಿ ಉಳ್ಕೊಂಡು ಹೋರಾಟಗಳು ಮಾಡಿ ನಮ್ಮ ಹಕ್ಕನ್ನ ಪಡ್ಕೋಬೇಕು ಎಂಬ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕು ಬಂಧುಗಳೇ. ಈಗ ಕಳೆದ ವರ್ಷ 2024 ಸೆಪ್ಟೆಂಬರ್ 12ರಂದು ಇದೇ ಜಾಗದಲ್ಲಿ ಮೂರು ಹಕ್ಕೊತ್ತಾಯಗಳನ್ನ ಇಟ್ಕೊಂಡು ನಾವು ಚಳವಳಿಯನ್ನು ಕೂತ್ಕೊಂಡ್ವಿ. ಇಲ್ಲಿ ಮೂರು ಹಕ್ಕೊತ್ತಾಯಗಳನ್ನ ಇಟ್ಕೊಂಡು ನಾವು ಚಳವಳಿಗೆ ಕೂತ್ಕೊಂಡ್ವಿ. ಒಂದು, ರೈತರು ಬೆಳೆದಂತ ಬೆಳೆ.